Kaveri Kannada medium ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ವಿಡಿಯೋ ಇಷ್ಟ ಆದರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡಿ. ಶುರುವಿನಲ್ಲಿ ನಾಣಿ ಟೀಚರಮ್ಮ ಅಂತ ಹೇಳಿಬಿಟ್ಟು ಕಾವೇರಿಯ ಕಾಲ್ಗೆ ಬೀಳೋದಕ್ಕೆ ಹೋದರೆ, ಅಯ್ಯೋ ಅಣ್ಣ ಏನು ಮಾಡ್ತಾ ಇದ್ದೀರಾ ನೀವು, ದೊಡ್ಡವರಾಗಿ ನೀವು ಹೀಗೆಲ್ಲ ಕಾಲಿಗೆ ಬೀಳ್ಬೋದಾ ಅಂತ ಕಾವೇರಿ ಹೇಳಿದಾಗ, ಟೀಚರಮ್ಮ ನನ್ನ ಸುಬ್ಬಕ್ಕನ ಜೀವನದಲ್ಲಿ ಇಂಥ ಒಳ್ಳೆ ದಿನಕ್ಕೋಸ್ಕರ ನಾನು ಬೇಡದೇ ಇರೋ ದೇವರುಗಳಿಲ್ಲ, ಆದರೆ ಈಗ ನನ್ನ ಭಾಗಕ್ಕೆ ನೀವೇ ದೇವರಾಗ್ಬಿಟ್ರಿ ಅಂತ ನಾಣಿ ಹೇಳಿದ್ರೆ, ಅಣ್ಣ ಇಷ್ಟು ದೊಡ್ಡ ಮಾತನ್ನ ಆಡಬೇಡಿ ಅಂತ ಕಾವೇರಿ ಹೇಳ್ತಾಳೆ. ಆಗ ನಾಣಿ, ಆಡಬೇಕು, ನಿಮ್ಮಂಥ ದೊಡ್ಡವರಿಗೆ ಇಷ್ಟು ದೊಡ್ಡ ಮಾತನ್ನೇ ಆಡಬೇಕು. ಟೀಚರ್ ಅಮ್ಮ, ಈಗಾಗಲೇ ನಿಮ್ಮ ಋಣ ನನ್ನ ಮೇಲೆ ತುಂಬಾನೇ ಇದೆ, ನಿಮ್ಮ ಋಣ ತೀರಿಸುವ ಭಾಗ್ಯ ಆ ಪುತ್ತೂರು ಮಾಲಿಂಗೇಶ್ವರ ನನಗೆ ಒದಗಿಸ್ಕೊಟ್ರೆ ಸಾಕು ಅಂತ ನಾಣಿ ಹೇಳಿದಾಗ, ಅಣ್ಣ ನೀವು ನನ್ನ ಜೀವವನ್ನ ಕಾಪಾಡಿದ್ದೀರಾ, ಆ ಋಣವನ್ನ ನಾನು ಏನ್ ಮಾಡಿದ್ರು ತೀರಿಸೋದಕ್ಕೆ ಆಗೋದಿಲ್ಲ, ಒಬ್ರಿಗೊಬ್ರು ಆಗೋದೇ ಜೀವನ ಅಲ್ವಾ, ನೇತ್ರ ಅವರು ಈ ಮನೆಯಲ್ಲಿ ನೆಮ್ಮದಿಯಾಗಿ ಇರಬೇಕು ಅಷ್ಟೇ ನನಗೆ ಬೇಕಾಗಿರೋದು ಅಂತ ಹೇಳಿ ಕಾವೇರಿ ಹೇಳ್ತಾಳೆ. ಆಗ ನಾಣಿ, ಟೀಚರಮ್ಮ ಪ್ರಮೋದ ದೇವಿಯವರು, ನೀವು ಶಶಿಕಾಂತ್ ಸಾರು ಈ ಮನೆಯಲ್ಲಿ ಇರೋವರೆಗೂ ನನ್ನ ತಂಗಿಗೆ ಯಾವುದೇ ಕಷ್ಟ ಬರ್ಲಿಕ್ಕಿಲ್ಲ ನಾಣಿ ಹೇಳಿದ್ರೆ ಅವಳು ಖಂಡಿತವಾಗ್ಲೂ ಚೆನ್ನಾಗಿರ್ತಾಳೆ, ಯೋಚನೆ ಮಾಡಬೇಡಿ ಅಂತ ಕಾವೇರಿ ಹೇಳಿದ್ರೆ, ಟೀಚರಮ್ಮ ಅಂತ ಹೇಳಿ ನಾಣಿ ಕಾವೇರಿಯ ಕಾಲ್ಗೆ ಬಿದ್ದೇ ಬಿಡ್ತಾನೆ. ಆಗ ಕಾವೇರಿ, ಅಣ್ಣ ಅಣ್ಣ ಎದ್ದೇಳಿ ನೀವು ಅಂತ ಹೇಳಿ ನಾಣಿಯನ್ನ ಎಬ್ಬಿಸಿ ನಿಲ್ಲಿಸಿದಾಗ, ಟೀಚರಮ್ಮ ನಿಮ್ದು ತುಂಬಾನೇ ದೊಡ್ಡ ಮನ್ಸು, ಆ ದೇವರು ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ ಟೀಚರಮ್ಮ ಅಂತ ನಾಣಿ ಕೈ ಮುಗಿದು ಹೇಳ್ತಾನೆ ಕಾವೇರಿಗೆ. ಈ ಕಡೆ ಪ್ರಮೋದ ದೇವಿಯವರು ರವಿ ಘಟನೆಯನ್ನ ನೆನಪು ಮಾಡಿಕೊಂಡು ಕಣ್ಣೀರ್ ಹಾಕ್ತಾ ಇರ್ತಾರೆ. ಆಗ ಶಶಿಯವರು, ಅಮ್ಮ ಆಗೋಗಿರೋದ್ರ ಬಗ್ಗೆ ಎಷ್ಟು ತಾನೇ ಯೋಚನೆ ಮಾಡಿದ್ರು ಏನ್ ಪ್ರಯೋಜನ, ನೇತ್ರನು ಒಳ್ಳೆ ಹುಡುಗಿ ಅಲ್ವಾ, ಅಕ್ಸೆಪ್ಟ್ ಮಾಡ್ಕೊಳ್ಬೇಕು ಅಷ್ಟೇ ಅಮ್ಮ ಅಂತ ಶಶಿಯವರು ಹೇಳಿದ್ರೆ, ಅದಲ್ಲ ಶಶಿ, ನಾನೇನು ಅಷ್ಟು ಕೆಟ್ಟ ಅಮ್ಮನ, ನಾನು ನೇತ್ರನ ಮದುವೆ ಆಗಿದ್ದೀನಿ ಅಂತ ಒಂದು ಮಾತು ನನಗೆ ಹೇಳಿದ್ದಿದ್ರೆ ನಾನು ಒಪ್ಕೊಳ್ತಾ ಇದ್ದೆ ಅಲ್ವಾ, ನನಗೆ ನಾನು ಕೊಟ್ಟಿರುವ ಸಂಸ್ಕಾರ ಸರಿ ಇಲ್ವೋ ಅಂತ ಅಂತ ಅನ್ನಿಸ್ತಾ ಇದೆ ಅಂತ ಪ್ರಮೋದ ದೇವಿಯವರು ಹೇಳಿ ಕಣ್ಣೀರ್ ಹಾಕ್ತಾ ಇದ್ರೆ, ಅಲ್ಲಿಗೆ ಕಾವೇರಿ ಬಂದು, ಅಜ್ಜಿ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಹೇಳ್ತಾರೆ ಅಲ್ವಾ, ಹಾಗೇನೆ ಇದು ಕೂಡ. ಪಾಪ ಅವರು ಯಾವ ಪರಿಸ್ಥಿತಿಯಲ್ಲಿ ಇದ್ರೋ ಏನೋ, ಪಾಪ ಅದಕ್ಕೆ ಅವರು ಆ ಥರ ನಿರ್ಧಾರವನ್ನ ತಗೊಂಡಿದ್ದಾರೆ, ಆದ್ರೂ ಅವರು ತನ್ನ ಹೆಂಡತಿ ಮಗುವನ್ನ ನಡು ನೀರಲ್ಲಿ ಕೈ ಬಿಟ್ಟಿಲ್ಲ ಅಂತ ಕಾವೇರಿ ಹೇಳಿದ್ರೆ, ಇಲ್ಲ ಕಾವೇರಿ, ನನ್ನ ಹತ್ರ ಒಂದು ಮಾತು ಹೇಳಬೇಕಾಗಿತ್ತಲ್ವಾ, ನನಗೆ ಇನ್ನೊಬ್ಬ ಮೊಮ್ಮಗ ಇದ್ದಾನೆ ಅನ್ನೋ ವಿಷಯನೇ ಗೊತ್ತಿಲ್ಲದೆ ಇರೋ ಥರ ಆಗೋಯ್ತಲ್ವಾ, ಅದು ಈ ಮನೆಯಲ್ಲಿ ಅಂತ ಹೇಳಿ ಪ್ರಮೋದ ದೇವಿಯವರು ಕಣ್ಣೀರ್ ಹಾಕಿದ್ರೆ, ಆಗ ಕಾವೇರಿ, ಅಗಸ್ತ್ಯ ಸರ್ ಕೂಡ ಮನೆಯವರಿಂದ ನಾನು ಅವರ ಹೆಂಡತಿ ಅನ್ನೋ ವಿಚಾರವನ್ನ ಮುಚ್ಚಿಟ್ಟಿದ್ರು, ಅದೇ ಪರೀಕ್ಷೆ ಅಂತ ಬಂದಾಗ ಎಲ್ಲರ ಮುಂದೆ ನಾನು ಅವರ ಹೆಂಡತಿ ಅಂತ ಧೈರ್ಯವಾಗಿ ಹೇಳಿದ್ರು. ಹಾಗೇನೆ ರವಿ ಸರ್ಗೂ ಕೂಡ ಅವರ ಹೆಂಡತಿಯ ಮೇಲೆ ಪ್ರೀತಿ ಇದ್ದೇ ಇರುತ್ತೆ ಅಂತ ಕಾವೇರಿ ಹೇಳಿದ್ರೆ, ಪ್ರೀತಿ ಇಲ್ಲದೆ ಇದ್ದಿದ್ರೆ ಯಾವುದೋ ಒಬ್ಬ ಮೂರನೇ ಮನುಷ್ಯ ಬಂದು ಇವಳೇ ನನ್ನ ಹೆಂಡತಿ ಅಂತ ಹೇಳುವಾಗ ಅವನು ಹೀಗೆ ಇರ್ತಾ ಇರ್ಲಿಲ್ಲ. ಪ್ರಮೋದ ದೇವಿಯವರು ಹೇಳಿದ್ರೆ, ಅಜ್ಜಿ ಮಗನ ಮದುವೆ ಆಗಿಲ್ಲ ಮದುವೆ ಆಗಿಲ್ಲ ಅಂತ ಎಷ್ಟು ಕೊರಗ್ತಾ ಇದ್ರಿ, ಇವಾಗ ಮಗನ ಮದುವೆ ಆಗಿರುವ ವಿಷಯವನ್ನ ಕೇಳಿ ನೀವು ಎಷ್ಟು ಖುಷಿಯಾಗಿರ್ಬೇಕು. ಕಾವೇರಿ ಹೇಳಿದ್ರೆ, ಆದ್ರೆ ನಾನು ನಿಂತು ಮದುವೆ ಮಾಡ್ಬೇಕಾಗಿತ್ತಲ್ವಾ ಅವನಿಗೆ ಅಂತ ಪ್ರಮೋದ ದೇವಿಯವರು ಹೇಳ್ತಾರೆ. ಆಗ ಕಾವೇರಿ, ಅಯ್ಯೋ ಅಜ್ಜಿ, ಇವಾಗ ನಿಮಗೆ ಮುದ್ದಾದ ಸೊಸೆ, ಮುದ್ದಾದ ಮೊಮ್ಮಗ, ಇವಾಗ ನೀವು ಮುದ್ದಾದ ಅಜ್ಜಿ, ಎಲ್ಲಿ ನೀವು ನಗ್ಬೇಕು ಅಂತ ಹೇಳಿ ಕಾವೇರಿ ಕಣ್ಣೀರನ್ನ ಒರೆಸಿ ನಗಿ ಅಂತ ಹೇಳ್ತಾಳೆ. ಆಗ ಪ್ರಮೋದ ದೇವಿಯರು ಕಾವೇರಿಯನ್ನು ಹಗ್ ಮಾಡ್ಕೋತಾರೆ. ನಂತರ ಕಾವೇರಿ, ಅಜ್ಜಿ ಮಾವ ಇವಾಗ ಈ ವಿಷಯ ಎಲ್ಲ ಸರಿ ಹೋಯ್ತಲ್ವಾ, ಇನ್ಮೇಲೆ ನಾವು ಯೋಚನೆ ಮಾಡ್ಬೇಕಾಗಿರುವ ವಿಷಯನೇ ಬೇರೆ ಇದೆ. ಅವರು ನನ್ನ ಕುತ್ತಿಗೆಗೆ ತಾಳಿಯನ್ನ ಕಟ್ಟಿಲ್ಲ ಅಂತ ಆದ್ಮೇಲೆ ಅವರು ನಿಜವಾದ ನಮ್ಮ ಅಗಸ್ತ್ಯ ಅಲ್ಲ ಅನ್ನೋದು ನಿಮಗೆ ಖಚಿತ ಆಯ್ತು ತಾನೆ. ಕಾವೇರಿ ಹೇಳಿದಾಗ, ಅಮ್ಮ ಅವನು ಅಷ್ಟೇ, ಇವಳು ಮೊದಲಿಂದನೂ ಕಾವೇರಿ ಅಲ್ಲ ಕಾವೇರಿ ಅಲ್ಲ ಅಂತಾನೆ ಹೇಳ್ತಾ ಇದ್ದ, ಅವನು ಇವಳನ್ನ ಕಾವೇರಿ ಅಂತ ಒಪ್ಕೊಳ್ಳೋದಕ್ಕೆ ತಯಾರಿಲ್ಲ.
ನನ್ನ ಅನುಮಾನ ಸರಿಯಾಯಿತು ನೋಡು, ಇವಾಗ ಅವನು ಇವಳ ಕುತ್ತಿಗೆಗೆ ತಾಳಿಯನ್ನ ಕಟ್ಟೋದಕ್ಕೆ ನಿರಾಕರಿಸ್ತಾ ಅಂತ ಶಶಿಯವರು ಹೇಳಿದ್ರೆ ನನಗೆ ಒಂದು ವಿಷಯ ಅರ್ಥ ಆಗಿಲ್ಲ, ಕಾವೇರಿಗೆ ಇವನು ಅಗಸ್ತ್ಯ ಅಲ್ಲ ಅನ್ನುವ ವಿಷಯ ಗೊತ್ತಾಯ್ತು, ಹಾಗಾಗಿ ಅವಳು ತಾಳಿಯನ್ನ ಕಟ್ಟಿಸ್ಕೊಂಡಿಲ್ಲ. ವೃಂದ ಯಾಕೆ ಕಟ್ಟಿಸ್ಕೊಂಡಿಲ್ಲ? ಅವಳಿಗೆ ಅಗಸ್ತ್ಯನನ್ನ ಮದುವೆ ಆಗ್ಬೇಕು ಅನ್ನೋದು ಇಷ್ಟ ಇತ್ತು ಅಲ್ವಾ ಅಂತ ಪ್ರಮೋದ ದೇವಿಯವರು ಹೇಳಿದ್ರೆ ಹೈ ಪ್ರೊಫೈಲ್ ಇರುವ ಮನೆ ಹುಡುಗಿ ಅಲ್ವಾ, ಹೈ ಪ್ರೊಫೈಲ್ ಆಗಿ ಮದುವೆಯನ್ನ ಮಾಡ್ಕೊಳ್ಬೇಕು ಅದ್ದೂರಿಯಾಗಿ ಅನ್ನೋ ಆಸೆ ಇತ್ತೇನೋ ಪಾಪ. ಈಗಿನ ಕಾಲದ ಮಕ್ಕಳಿಗೆಲ್ಲ ಗೊತ್ತಲ್ಲಮ್ಮ, ಮದುವೆ ಅನ್ನೋದು ಬರೀ ತೋರ್ಗಾಣಿಕೆ ಆಗೋಗ್ಬಿಟ್ಟಿದೆ ಅಷ್ಟೇ ಅಂತ ಶಶಿಯವರು ಹೇಳಿದ್ರೆ, ಶಶಿ ಒಂದು ವಿಷಯವನ್ನ ಅಬ್ಸರ್ವ್ ಮಾಡಿದ್ಯಾ? ಬೆಳಿಗ್ಗೆ ನಾನು ನೀನು ಅಗಸ್ತ್ಯನ ಹತ್ರ ಹೋಗಿ ಶಾಸ್ತ್ರದ ವಿಷಯ ಮಾತಾಡುವಾಗ ಅವನು ಅದಕ್ಕೆ ಒಪ್ಕೊಂಡಿರ್ಲಿಲ್ಲ, ಆದ್ರೆ ವೃಂದ ಬಂದ ಕೂಡಲೇ ಸಲೀಸಾಗಿ ಒಪ್ಕೊಂಡ್ಬಿಟ್ಟ. ಇದೇ ನಮ್ಮ ಅಗಸ್ತ್ಯ ಆಗಿದ್ದಿದ್ರೆ ಇದಕ್ಕೆ ಒಪ್ಕೊಳ್ತಾ ಇರ್ಲಿಲ್ಲ ಅಂತ ಪ್ರಮೋದ ದೇವಿ ಹೇಳಿದ್ರೆ, ಹೌದು ಇವಾಗ ನೀವುಗಳು ಹೇಳ್ತಾ ಇರೋದು ಸತ್ಯ ಅಂತ ನನಗೆ ಅನ್ನಿಸ್ತಾ ಇದೆ ಅಂತ ಶಶಿ ಅವರು ಹೇಳಿದ್ರೆ, ವೃಂದನ್ಗೆ ನಮ್ಮ ಅಗಸ್ತ್ಯ ಸರ್ ಎಲ್ಲಿದ್ದಾರೆ ಅನ್ನೋ ವಿಷಯ ಗೊತ್ತಿದೆ ಅಂತ ನನಗೆ ಅನ್ನಿಸ್ತಾ ಇದೆ ಅಂತ ಕಾವೇರಿ ಹೇಳ್ತಾಳೆ. ಈ ಕಡೆ ಕಾಂತು ರವಿ ಹತ್ರ ಬಂದು, ಅಪ್ಪ ನಾನು ನಿಮ್ಮನ್ನ ಇನ್ ಮುಂದೆ ಎಲ್ಲರ ಮುಂದೆನೂ ಅಪ್ಪ ಅಂತ ಕರಿಬೋದಾ ಅಂತ ಕೇಳಿದ್ರೆ, ಯಾಕೋ ಹಾಗೆ ಕೇಳ್ತಾ ಇದೀಯಾ ರವಿ ಹೇಳಿದ್ರೆ, ಇಷ್ಟು ದಿವಸ ಎಲ್ಲರ ಮುಂದೆ ಅಪ್ಪ ಅಂತ ಕರಿಬಾರ್ದು ಅಂತ ಹೇಳಿದ್ರಲ್ಲ ಅದಕ್ಕೆ ಅಂತ ಶ್ರೀಕಾಂತ್ ಹೇಳ್ತಾನೆ. ರವಿ ಇನ್ಮೇಲೆ ನೀನು ಎಲ್ಲರ ಎದುರುಗಡೆ ನನ್ನನ್ನ ಅಪ್ಪ ಅಂತ ಕರಿಬೋದು ಅಂತ ಹೇಳಿ ಎದೆ ಮುಟ್ಕೊಂಡು ಹೇಳ್ತಾನೆ. ಹಾಗೇನೆ ಯಾರಿಗೂ ಎದುರುಕೊಳ್ಳುವಂತ ಅವಶ್ಯಕತೆ ಇಲ್ಲ, ನೀನು ನನ್ನ ಮಗ ಅಂತ ರವಿ ಹೇಳಿದ್ರೆ, ಆಗ ಶ್ರೀಕಾಂತ್ ನಾನು ಏನ್ ಬೇಕಿದ್ರು ತಿನ್ಬೋದಾ ಅಂತ ಕೇಳಿದ್ರೆ, ನಿನ್ಗೆ ಇಷ್ಟ ಬಂದಿದ್ದು ತಿನ್ಬೋದು ಕಣೋ ಅಂತ ರವಿ ಹೇಳಿದ್ರೆ, ಎಲ್ಲರೂ ಇದ್ದಾಗ ಕಾರ್ಟೂನ್ ಅನ್ನ ನೋಡ್ಬೋದಾ ಅಂತ ಹೇಳಿ ಶ್ರೀಕಾಂತ್ ಕೇಳ್ತಾನೆ. ಆಗ ರವಿ ನೋಡ್ಬೋದು ಅಂತ ಹೇಳಿದ್ರೆ, ಫ್ರಿಜ್ ಅನ್ನ ಓಪನ್ ಮಾಡಿ ಜ್ಯೂಸ್ ಅನ್ನ ಕುಡಿಬೋದಲ್ವಾ, ಯಾರು ಭಯಲ್ವಲ್ಲ ಶ್ರೀಕಾಂತ್ ಕೇಳಿದ್ರೆ, ಯಾರು ಭಯಲ್ಲ ಅಂತ ರವಿ ಹೇಳ್ತಾನೆ. ನಂತರ ಶ್ರೀಕಾಂತ್, ಅಪ್ಪ ಸ್ಕೂಲಲ್ಲಿ ನೀವೇ ನನ್ನ ಅಪ್ಪ ಅಂತ ಹೇಳ್ಬೋದಾ ಅಂತ ರವಿಗೆ ಕೇಳಿದ್ರೆ, ಆಗ ರವಿ ಹೇಳ್ಬೋದು ಅಂತ ಹೇಳಿದ್ರೆ, ಅಪ್ಪ ಅದು ಅಂತ ಶ್ರೀಕಾಂತ್ ಹೇಳ್ತಾ ಇರುವಾಗ್ಲೇನೆ ಏನು ಹೇಳ್ಬೇಕು ಅನ್ಕೊಂಡಿದೀಯ ಎಲ್ಲವನ್ನ ಹೇಳ್ಬಿಡಪ್ಪ ಅಂತ ಹೇಳಿ ರವಿ ಕೇಳಿದ್ರೆ, ಅಪ್ಪ ನಾನು ನಿಮ್ ಜೊತೆ ರೂಮಲ್ಲಿ ಮಲ್ಕೊಳ್ಬೋದಾ ಅಂತ ಶ್ರೀಕಾಂತ್ ಕೇಳ್ತಾನೆ. ಆಗ ರವಿ ಸೈಲೆಂಟ್ ಆದ್ರೆ, ಯಾಕಪ್ಪ ಏನು ಮಾತಾಡ್ತಾ ಇಲ್ಲ, ನಾನು ನಿಮ್ಮ ರೂಮ್ಗೆ ಬರಬಾರ್ದಾ ಅಂತ ಕೇಳಿದ್ರೆ, ಬರ್ಬೋದು ಕಣೋ, ಆಮೇಲೆ ನೀನು ಕೂಡ ನಮ್ಮ ರೂಮಲ್ಲೇ ಇರ್ತೀಯ, ನಿನ್ಗೆ ಎಲ್ಲಾ ತರದ ಅಧಿಕಾರನೂ ಇದೆ ಸರಿನಾ ಅಂತ ಹೇಳಿ ರವಿ ಹೇಳಿದ್ರೆ, ಆಗ ಶ್ರೀಕಾಂತ್ ಫುಲ್ ಖುಷಿ ಆಗ್ಬಿಟ್ಟು thank you ಅಪ್ಪ ಅಂತ ಹೇಳಿ ಹೋಗ್ತಾನೆ. ನಂತರ ರವಿ ಹೋಗ್ತಾ ಇರ್ಬೇಕಾದ್ರೆ ಯಜಮಾನ್ರೆ ಅಂತ ನೇತ್ರ ಕರೀತಾಳೆ. ಆಗ ರವಿ, ನಿನ್ಗೆ ನನ್ನ ಮೇಲೆ ಕೋಪ ಇತ್ತು ತಾನೆ ಅಂತ ಕೇಳಿದ್ರೆ, ಇಲ್ಲ ಯಜಮಾನ್ರೆ ಅಂತ ನೇತ್ರ ಹೇಳಿದ್ರೆ, ಸಮಾಜಕ್ಕೆ ನಾನು ನೀನು ಗಂಡ ಹೆಂಡತಿ ಅಂತ ಗೊತ್ತಿಲ್ಲದೆ ಇರ್ಬೋದು, ಆದ್ರೆ ನಾನು ಯಾವುದ್ರಲ್ಲೂ ನಿನ್ಗೆ ಕಡಿಮೆ ಮಾಡಿರ್ಲಿಲ್ಲ ಅಲ್ವಾ ಅಂತ ರವಿ ಹೇಳಿದ್ರೆ, ಹೌದು ಯಜಮಾನ್ರೆ ಅಂತ ನೇತ್ರ ಹೇಳ್ತಾಳೆ. ಆಗ ರವಿ, ನೀವು ಯಾವಾಗ್ಲೂ ಹೀಗೆ ಇರಿ ಅಂತ ನಾನು ಏನಾದ್ರೂ ಹೇಳಿದ್ನಾ? ಮನೆಯಲ್ಲಿ ಮಾತಾಡೋದಕ್ಕೆ ಟೈಮ್ ಬೇಕು ಅಂತ ಹೇಳಿದ್ದೆ ತಾನೇ, ದುಡುಕ್ಬಿಟ್ಟೆ ನೀನು ಅಂತ ರವಿ ಹೇಳಿದ್ರೆ, ನೀವು ತಪ್ಪು ತಿಳ್ಕೊಂಡಿದ್ದೀರಾ ಯಜಮಾನ್ರೆ, ಯಾವುದು ಸಹ ನನಗೆ ಗೊತ್ತಿರಲಿಲ್ಲ ಅಂತ ನೇತ್ರ ಹೇಳಿದಾಗ, ಜಾಸ್ತಿ ಮಾತಾಡಬೇಡ ನೇತ್ರ, ನೀವು ಯಾವತ್ತಿದ್ರು ಆ ದುರ್ಗಿ ಪರಾನೆ, ಮೂರು ಜನ ಸೇರ್ಕೊಂಡು ಒಳ್ಳೆ ನಾಟಕವನ್ನ ಆಡಿದ್ರಿ, ಆದ್ರೆ ಇವತ್ತು ನಿನ್ ಗಂಡ ತಲೆ ತಗ್ಗಿಸುವಂತ ಕೆಲಸನ ನೀನು ಮಾಡಬಾರ್ದಾಗಿತ್ತು ಅಂತ ರವಿ ನೇತ್ರಗೆ ಹೇಳಿದ್ರೆ, ಆಗ ನೇತ್ರ, ದಯವಿಟ್ಟು ಯಜಮಾನ್ರೆ ಹಾಗೆಲ್ಲ ಮಾತಾಡಬೇಡಿ, ಇದರಲ್ಲಿ ನನ್ನದು ಎಂತ ಸಹ ತಪ್ಪಿಲ್ಲ, ಬಂದಿರೋದು ಯಾರು ಅಂತಾನೆ ನನಗೆ ಗೊತ್ತಿಲ್ಲ ಅಂತ ನೇತ್ರ ಹೇಳಿದಾಗ, ಇವತ್ತು ನಿನ್ನಿಂದ ನನ್ನ ಮರ್ಯಾದೆ ಮಣ್ಪಾಲಾಯ್ತು, ಇಷ್ಟೆಲ್ಲ ಆದ್ಮೇಲೆ ಇನ್ನು ನನ್ಗೆ ಯಾರು ಮರ್ಯಾದೆ ಕೊಡ್ತಾರೆ ನೇತ್ರ, ನಾನು ಆಟಕ್ಕೆ ಉಂಟು ಲೆಕ್ಕಕ್ಕೆ ಇಲ್ಲ ಅಂತ ರವಿ ಹೇಳಿದಾಗ, ಯಾಕೆ ಯಜಮಾನ್ರೆ ಏನೇನೋ ಮಾತಾಡ್ತಾ ಇದ್ದೀರಾ ಅಂತ ನೇತ್ರ ಹೇಳಿದ್ರೆ, ಏನೇನೋ ಮಾತಾಡ್ತಾ ಇಲ್ಲ ನೇತ್ರ, ಇರೋ ವಿಷಯವನ್ನ ಹೇಳ್ತಾ ಇದ್ದೀನಿ, ಎಲ್ಲರೂ ಮಾತಾಡಿದ್ದನ್ನ ಕೇಳಿಸ್ಕೊಂಡ್ಯಾ, ಹೇಗೆ ಮಾತಾಡಿದ್ರು ಹೇಳು, ನಾನು ನಿನ್ನ ಮದುವೆಯಾಗಿ ನಡು ನೀರಲ್ಲಿ ಕೈ ಬಿಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ರು ಅಂತ ರವಿ ಹೇಳಿದಾಗ, ನಾನು ಯಾವತ್ತಾದ್ರೂ ಹಾಗೆ ಹೇಳಿದ್ದೀನಾ ಅಂತ ನೇತ್ರ ಕೇಳಿದ್ರೆ, ಹೋಗ್ಲಿ ಬಿಡು, ಯಾವತ್ತೂ ಗೊತ್ತಾಗ್ಬೇಕಾಗಿತ್ತು, ಇವತ್ತು ಗೊತ್ತಾಯ್ತು, ಆದ್ರೂ ನನಗೆ ಒಂದು ಬೇಜಾರು ಹಾಗೆ ಉಳ್ಕೊಂಡ್ಬಿಡ್ತು ಅಂತ ರವಿ ಹೇಳಿದ್ರೆ, ಎಂತದ್ದು ಬೇಜಾರು ಅಂತ ಹೇಳಿ ಕೇಳ್ತಾಳೆ ನೇತ್ರ. ಆಗ ರವಿ ಈ ಮನೆ ಮಗನಾಗಿ ಈ ವಿಷಯನ ಅಮ್ಮನ ಹತ್ರ ನಾನೇ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಆ ದುರ್ಗಿ ಮಾಡಿರುವ ಕೆಲಸದಿಂದ ಅಮ್ಮ ನನ್ನ ಮೇಲೆ ಇಟ್ಟಿರುವ ನಂಬಿಕೆಯನ್ನ ನಾನು ಕಳ್ಕೊಂಡ್ಬಿಟ್ಟೆ. ದುರ್ಗಿಗೆ ಬೇಕಾಗಿದ್ದಿದ್ದು ಬರೀ ಕ್ರೆಡಿಟ್ ಮಾತ್ರ ಅಂತ ರವಿ ಹೇಳಿದ್ರೆ, ಅವ್ರಿಗೂ ಅವ್ರ ಮಗ ಹೇಳದೆ ಮದುವೆ ಆಗಿದ್ದು ನೋವಿರುತ್ತೆ ಅಲ್ವಾ ಅಂತ ನೇತ್ರ ಹೇಳಿದ್ರೆ, ಹೌದು ನೋವು ಇರ್ತಾ ಇತ್ತು, ಆದ್ರೆ ನಾನೇ ಹೇಳಿದ್ರೆ ಅಮ್ಮ ನನ್ನನ್ನು ಕ್ಷಮಿಸ್ತಾ ಇದ್ರಾ ಇಲ್ವಾ? ನೋಡು ನೇತ್ರ, ನೀನು ಆ ದುರ್ಗಿಯ ಜೊತೆ ಸೇರೋದು ಕಡಿಮೆ ಮಾಡು ಅಂತ ರವಿ ಹೇಳಿದಾಗ ಸರಿ ಅಂತ ನೇತ್ರ ಕಣ್ಣೀರು ಹಾಕಿದ್ರೆ, ಇಷ್ಟಕ್ಕೂ ಅಳ್ಬೇಕಾ? ಇಷ್ಟು ದಿವಸ ಮನೆಯಲ್ಲಿ ವಿಷಯ ಗೊತ್ತಾಗಿಲ್ಲ ಅಂತ ಅಳ್ತಾ ಇದ್ದೆ, ಇವಾಗ ಗೊತ್ತಾದ ಮೇಲೂ ಕೂಡ ಅಳ್ತಾ ಇದೀಯಾ? ಹೆಂಗಸರನ್ನೇ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ ಅಂತ ಹೇಳಿ ರವಿ ಹೋಗೇ ಬಿಡ್ತಾನೆ. ಈ ಕಡೆ ಡೂಪ್ಲಿಕೇಟ್ ಅಗಸ್ತ್ಯ ಈ ಹುಡುಗಿ ಯಾರು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ, ಇವಳು ಖಂಡಿತ ಕಾವೇರಿ ಅಲ್ಲ, ಯಾರಿವಳು, ಇವಳು ಬಂದಿರುವ ಉದ್ದೇಶ ಆದ್ರೂ ಏನು ಅಂತ ಥಿಂಕ್ ಮಾಡ್ತಾ ಇರ್ಬೇಕಾದ್ರೆ ಕಾವೇರಿ ಅಲ್ಲಿಗೆ ಬರ್ತಾಳೆ. ಹಾಗೆ ಬಂದ್ಬಿಟ್ಟು, ಏನಯ್ಯ ಮಿಸ್ಟರ್ ದೂದ್ ಬೇಡ, ಏನೋ ಡೀಪಾಗಿ ಯೋಚನೆ ಮಾಡ್ತಾ ಇರಂಗೈತೆ ಅಂತ ಕಾವೇರಿ ಕೇಳಿದ್ರೆ, ಹೋದ್ಯಾ ಪಿಚಾಚಿ ಅಂದ್ರೆ ಬಂದೆ ಗವಾಕ್ಷಿ ಅನ್ನೋ ತರ ಬಂದಿದ್ದಾಳೆ ಇಲ್ಲಿ ಅಂತ ಹೇಳಿ ಡೂಪ್ಲಿಕೇಟ್ ಅಗಸ್ತ್ಯ ಗೊಣಗ್ತಾನೆ. ಕಾವೇರಿ ನೋಡು ನೋಡು, ಈ ತರ ಎಲ್ಲ ಒಳ ಒಳಗೆ ಗೊಣಕೋಬೇಡ, ಏನೇ ಇದ್ರು ಡೈರೆಕ್ಟ್ ಡೈರೆಕ್ಟ್ ಆಗೇ ಹೇಳು. ಯಾಕಯ್ಯ ನನ್ನನ್ನ ಕಂಡ್ರೆ ಆಟೊಂದು ಭಯನಾ ನಿನ್ಗೆ, ನಾನೇನು ಹುಲಿನ ಸಿಂಹನ ಅಂತ ಕಾವೇರಿ ಕೇಳಿದ್ರೆ, ನಿನ್ಗೆ ಅದು ಬೇರೆ ಕೇಡು ಅಂತ ಮತ್ತೆ ಅಗಸ್ತ್ಯ ಗೊಣಗಿದ್ರೆ, ಏಯ್ ಏನಯ್ಯ ಅಂದೆ ಅಂತ ಕಾವೇರಿ ಕೇಳ್ತಾಳೆ. ಆಗ ಅಗಸ್ತ್ಯನ ರೂಪದಲ್ಲಿರೋ ಡೂಪ್ಲಿಕೇಟ್ ಅಗಸ್ತ್ಯ, ಏಯ್ ಏನ್ ಮಾತಾಡ್ತಾ ಇದೀಯಾ, ನಿನ್ಗೆ ಮಾಡೋದಕ್ಕೆ ಬೇರೆ ಕೆಲಸ ಇಲ್ವಾ, ಯಾವಾಗ್ಲೂ ನನ್ನಿಂದನೇ ಸುತ್ತುತ್ತಾ ಇರ್ತೀಯಲ್ಲ ಅಂದೆ ಅಂತ ಅವನು ಹೇಳಿದ್ರೆ, ಹ್ಞೂ ನನ್ಗೆ ಮಾಡೋದಕ್ಕೆ ಬೇರೆ ಏನು ಕೆಲಸ ಇಲ್ಲ, ನೀನು ಸುರಸುಂದರಾಂಗ ಜಾಣ, ನಿನ್ನನ್ನ ನೋಡ್ಕೊಂಡು ಹೋಗೋದಿಕ್ಕೆ ಬಂದೆ ಅಂತ ಕಾವೇರಿ ಹೇಳಿದ್ರೆ, ನೋಡಿದ್ದು ಆಯ್ತಲ್ಲ ಹೊರಡು, ನನ್ನ ತಲೆ ನೋಯ್ತಾ ಇದೆ ಅಂತ ಡೂಪ್ಲಿಕೇಟ್ ಅಗಸ್ತ್ಯ ಹೇಳ್ತಾನೆ. ಆಗ ಕಾವೇರಿ ತಲೆನೋವು ಹ್ಞೂ ನಂಬಿದೆ ಬಿಡು, ಅಲ್ಲ ಕಣಯ್ಯ ತಲೆ ಇರೋರ್ಗೆ ಈ ಸಮಸ್ಯೆ ಬಂದ್ರೆ ನಂಬಬಹುದು, ನಿನಗೆ ಯಾಕೆ ಈ ಸಮಸ್ಯೆ ಅಂತ ಕಾವೇರಿ ಕೇಳಿದ್ರೆ, ಏನು ನಿನ್ನ ಮಾತಿನ ಅರ್ಥ ಅಂತ ಡೂಪ್ಲಿಕೇಟ್ ಅಗಸ್ತ್ಯ ಕೇಳ್ತಾನೆ. ಆಗ ಕಾವೇರಿ, ನಿನಗೆ ತಲೆ ಇಲ್ಲ ಅಂತ ನನಗೆ ಇವತ್ತು ಗೊತ್ತಾಯ್ತು. ಕಾವೇರಿ ಹೇಳಿದ್ರೆ what non sense ಅಂತ ಡೂಪ್ಲಿಕೇಟ್ ಅಗಸ್ತ್ಯ ಹೇಳ್ತಾನೆ. ಆಗ ಕಾವೇರಿ, ಅಲ್ಲ ಕಣಯ್ಯ, ಆ ದೇವರು ನಿನಗೆ ಎರಡೆರಡು ಮದುವೆ ಆಗೋ ಚಾನ್ಸ್ ಕೊಟ್ಟಿದ್ದ, ಎರಡು ಮಿಸ್ ಮಾಡ್ಕೊಂಡಲ್ಲಯ್ಯ ಅಂತ ಕಾವೇರಿ ಹೇಳಿದ್ರೆ, ಏನು ಹೇಳ್ತಾ ಇದೀಯಾ ನೀನು, ನಿನ್ನನ್ನ ನಾನು ಮದುವೆ ಆಗ್ಬೇಕಾಗಿತ್ತಾ, ನೀನು ಕಾವೇರಿ ಅಲ್ಲ ಅಂತ ಹೇಳ್ತಾ ಇದ್ದೀನಿ ತಾನೇ ನಾನು ಅಂತ ಡೂಪ್ಲಿಕೇಟ್ ಅಗಸ್ತ್ಯ ಹೇಳಿದ್ರೆ, ಅಲ್ಲ ಕಣಯ್ಯ, ನಾನೇನು ನನ್ನ ಕ್ಲಾಸ್ ಏನು, ನಾನು ನಿನ್ನ ಮದುವೆ ಆಗೋದಾ, ನೋಡು ಅವೆಲ್ಲ ಸುಮ್ಮನೆ ಚಮಕು, ನನ್ನ ವಿಷಯ ಹಂಗಿರ್ಲಿ, ನೀನ್ ಕರ್ಕೊಂಡ್ ಬಂದಿದ್ಯಲ್ಲ ಆ ಹುಡ್ಗಿನ, ಆ ಹುಡ್ಗಿ ನಿನ್ನ ಫೋಟೋನ ಹಿಡ್ಕೊಂಡು ರಾತ್ರಿ ಎಲ್ಲ ಜಪ ಮಾಡೋಳು ಕಣಯ್ಯ, ಅವಳೇ ಮದುವೆ ಬೇಡ ಅಂತ ಎದ್ದೋದ್ಲು, ಯಾಕಪ್ಪ ನನ್ಗಂತೂ ನಿನ್ನ ಜಾತಕವನ್ನ ಜ್ಯೋತಿಷಿಗೆ ತೋರ್ಸಿದ್ರೆ ಒಳ್ಳೇದಿತ್ತು ಅನ್ಸುತ್ತೆ ಅಂತ ಕಾವೇರಿ ಹೇಳಿದ್ರೆ ಅಗಸ್ತ್ಯನ್ಗೆ ಸಿಕ್ಕಾಪಟ್ಟೆ ಉರ್ದೋಗುತ್ತೆ. ಈ ಕಡೆ ಅಂಬಿಕಾ, ನನ್ನ ಸೊಸೆ ನೋಡಿದ್ರೆ ಹಳ್ಳಿ ಗಮರು, ನನ್ನ ವಾರ್ಗಿತಿ ನೋಡಿದ್ರೆ ಹಿಂಗೆ, ಈ ಮನೆ ಕೆಲಸದವಳೆ ನಮ್ಮನೆ ಸೊಸೆ ಅಂತ ಹೇಗೆ ಒಪ್ಕೊಳ್ಳಿ ಅಂತ ಅಂಬಿಕಾ ಅನಿಕಾ ಮುಂದೆ ಹೇಳಿದ್ರೆ, ಆಗ ಅನಿಕಾ, ಮಾಮ್ ಈ ಚಿಕ್ಕಗೆ ಏನ್ ಬಂದಿರೋದು, ಹೋಗಿ ಹೋಗಿ ಛೀ ಆ ನಾಣಿ ತಂಗಿನ ಮದುವೆ ಆಗಿದ್ದಾರೆ, ನಮ್ಮವ್ರ ಫ್ಯಾಮಿಲಿಗೆ ಬರೋ ಸೊಸೆ ಅಂದ್ರೆಲ್ಲ ಹೀಗೆ ಅಂತ ಆಗೋಗುತ್ತೆ ಅಂತ ಅನಿಕಾ ಹೇಳ್ತಾಳೆ. ಅದೇ ಟೈಮ್ಗೆ ರವಿ ಅಲ್ಲಿಗೆ ಬಂದು ಅದಕ್ಕೆ ಅಂತ ಹೇಳ್ದಾಗ್ಲೇನೆ ಮಾತಾಡ್ಬೇಡ ನೀನು, ನಿನ್ನ ಏನೋ ಅಂದ್ಕೊಂಡಿದ್ದೆ ನಾನು. ಅಂಬಿಕಾ ಹೇಳಿದ್ರೆ, ಅದಕ್ಕೆ ಇದ್ಯಾವುದು ಇಂಟೆನ್ಷನಲಿ ಮಾಡಿದ್ದಲ್ಲ, ಏನೋ ಬ್ಯಾಡ್ ಟೈಮ್ ಹಾಗೆ ಆಗೋಯ್ತು ಅಂತ ರವಿ ಹೇಳಿದ್ರೆ, ಚಿಕ್ಕು ಇದನ್ನೆಲ್ಲ ನನ್ಗೆ ಹೇಳ್ಬೋದಾಗಿತ್ತಲ್ವಾ, ಯಾವುದೇ ಕ್ಲೂ ಇಲ್ಲದೆ ನಾನೇ ಸೆಟಲ್ ಮಾಡ್ತಾ ಇದ್ದೆ, ಹೀಗೆ ನೋಡಿ ಏನೇ ಆಯ್ತು ಅಂತ ಅನಿಕಾ ಹೇಳಿದ್ರೆ, ಇದು ಹೀಗೆ ಆಗುತ್ತೆ ಅಂತ ನಾನು ಕನ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ ಅಂತ ರವಿ ಹೇಳಿದ್ರೆ, ಇಷ್ಟೆಲ್ಲ ಆಗಿರೋದು ಆ ದುರ್ಗಿಯಿಂದಾನೇ ಚಿಕ್ಕು, ಮನೆಯವ್ರ ಮುಂದೆ ನೀವೊಂದು ಕಾಮಿಡಿ ಪೀಸ್ ಆಗೋದ್ರಿ, ಇನ್ನು ಮುಂದೆ ಈ ಮನೆಯಲ್ಲಿ ನಿಮ್ಮ ಮಾತಿಗೆ ಯಾರು ಬೆಲೆ ಕೊಡ್ತಾರೆ ಹೇಳಿ, ಅದು ಅಲ್ಲದೆ ವಿವೇಕ್ ಫ್ಯಾಮಿಲಿ ಮುಂದೆ ನಮ್ಮ ಫ್ಯಾಮಿಲಿ ಮರ್ಯಾದೆನೂ ಹೋಯ್ತು ಅಂತ ಅನಿಕಾ ಹೇಳಿದ್ರೆ, ಇಷ್ಟೆಲ್ಲ ಮಾಡಿದ್ದು ಆ ದುರ್ಗಿನೇ, ಇಷ್ಟು ದಿವಸ ಅವಳು ಮೆಂಟಲ್ ಆಡ್ದಂಗೆ ಆಡ್ತಾಳೆ ಅಂತ ಅಂದ್ಕೊಂಡಿದ್ದೆ, ಆದ್ರೆ ಮೆಂಟ್ಲು ಅಂತ ಇವಾಗಲೇ ಗೊತ್ತಾಗಿದ್ದು, ಆದ್ರೆ ಈ ರವಿಕಾಂತ್ ಎಂತ ಮೆಂಟ್ಲು ಅಂತ ಅವಳಿಗಿನ್ನೂ ಗೊತ್ತಾಗಿಲ್ಲ ಅರ್ಥ ಮಾಡಿಸ್ತೀನಿ ನೋಡ್ತಾ ಇರಿ ಅಂತ ರವಿ ಹೇಳಿದ್ರೆ, ಚಿಕ್ಕು ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ, ಹೋಗಿರುವ ಮರ್ಯಾದೆಯನ್ನಂತೂ ವಾಪಸ್ ತರೋದಕ್ಕೆ ಆಗೋದಿಲ್ಲ, ಅವಳನ್ನ ಹೀಗೆಲ್ಲ ದಾರಿಗೆ ತರೋದಕ್ಕೆ ಆಗಲ್ಲ, ಬೆಣ್ಣೆ ಬಿಸಿಗೆ ಮಾತ್ರ ಕರಗೋದು, ಅವಳಿಂದ ಇನ್ನೂ ಕೆಲಸಗಳು ಆಗೋದಿದೆ, ಆಮೇಲೆ ಅವಳಿಗೆ ಒಂದು ಗತಿಯನ್ನ ಕಾಣಿಸೋಣ ಅಂತ ಅನಿಕಾ ಹೇಳಿದ್ರೆ, ಅದೇನ್ ಮಾಡ್ತೀಯೋ ಬೇಗ ಮಾಡು ಅನಿಕಾ ಅಂತ ಅನಿಕಾಗೆ ಹೇಳಿ, ಅತ್ಗೆ ನೇತ್ರ ನನ್ನ ಹೆಂಡತಿ, ಇನ್ಮೇಲೆ ಅವಳು ನೀವು ಹೇಳ್ದಾಗೆ ಕೇಳ್ತಾಳೆ, ನನಗೋಸ್ಕರ ಏನು ಬದಲಾಗೋದು ಬೇಕಾಗಿಲ್ಲ, ನನ್ನಿಂದ ನಿಮ್ಗೆ ಹರ್ಟ್ ಆಗಿದೆ, ಸಾರಿ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಹೇಳಿ ರವಿ ಹೋಗ್ಬಿಡ್ತಾನೆ. ಈ ಕಡೆ ಕಾವೇರಿ, ಇಲ್ಲ ಅಂದ್ರೆ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ತಾಯ್ತಾ ಗೀತಾ ಕಟ್ಟಿಸ್ಕೊಂಡ್ ಬಂದ್ಬಿಡು, ಯಾಕೆಂದ್ರೆ ಪಾಪ ನೀನು ಅಂದ್ಕೊಂಡಿದ್ದೆಲ್ಲ ಏನು ಆಗ್ತಾ ಇಲ್ವಲ್ಲಯ್ಯ ಅಂತ ಕಾವೇರಿ ಹೇಳಿದ್ರೆ, ಜಸ್ಟ್ ಶಡಪ್, ಯೂಸ್ಲೆಸ್ ತರ ಮಾತಾಡ್ಕೊಂಡೆಲ್ಲ ಇಲ್ಲಿ ನಿಂತ್ಕೋಬೇಡ, ಹೋಗು ಇಲ್ಲಿಂದ, ಮಾಡೋದಕ್ಕೆ ನನಗೆ ಬೇರೆ ಕೆಲಸ ಇದೆ ಅಂತ ಹೇಳಿ ಡೂಪ್ಲಿಕೇಟ್ ಅಗಸ್ತ್ಯ ಹೇಳಿದ್ರೆ, ಓಹೋಹೋ ಏನಂತ ಕಡ್ದು ದಬಾಕಿರುವ ಕೆಲಸ ನಿಂದು ಅಂತ ಕಾವೇರಿ ಹೇಳಿದ್ರೆ, ಅದನ್ನ ನಿನ್ಗೆ ಹೇಳ್ಬೇಕು ಅನ್ನೋದು ಏನೂ ಇಲ್ಲ, ನನ್ಗೆ ಇವಾಗ ಒಂಟಿಯಾಗಿರ್ಬೇಕು ಅಂತ ಅನಿಸ್ತಾ ಇದೆ, ಜಸ್ಟ್ ಗೆಟ್ ಔಟ್ ಅಂತ ಹೇಳಿ ಡೂಪ್ಲಿಕೇಟ್ ಅಗಸ್ತ್ಯ ಹೇಳ್ತಾನೆ. ಆಗ ಕಾವೇರಿ, ಹಂಗಲ್ಲ ಕಣಯ್ಯ, ಆವಾಗ್ಲೇನೆ ಕೇಳಬೇಕು ಅಂತ ಇದ್ದೆ, ನಿನ್ಗೆ ಏನಾದ್ರೂ ಈ ಕರೋನಾ ಪರೋನಾ ಅನ್ನೋ ಕಾಯಿಲೆ ಏನಾದ್ರೂ ಇದೆಯಾ ಅಂತ ಕಾವೇರಿ ಹೇಳಿದ ತಕ್ಷಣ ಆ ಡೂಪ್ಲಿಕೇಟ್ ಅಗಸ್ತ್ಯನ್ಗೆ ಕೋಪ ಬಂದ್ಬಿಟ್ಟು, ಏನ್ ನಿನಗೆ ತಲೆ ಕೆಟ್ಟಿದೀಯಾ ಅಂತ ಕೇಳ್ತಾನೆ. ಆಗ ಕಾವೇರಿ, ಹಂಗಲ್ಲ ಕಣಯ್ಯ, ನೀನು ಇಡೀ ದಿನ ಈ ಕೋಣೆಯಲ್ಲೇ ಕೂತಿರ್ತೀಯ, ನಿನ್ಗೆ ಏನಾದ್ರೂ ಬೇಜಾರಾದ್ರೆ ಹೇಳು, ನಾನು ನೀನು ಒಂದು ಫುಲ್ ರೌಂಡ್ ಹೊಡ್ಕೊಂಡ್ ಬಂದ್ಬಿಡೋಣ, ನನ್ಗೂ ಯಾಕೋ ಬೋರ್ ಆಗ್ತೈತೆ, ಏನಂತೀಯ ಅಂತ ಕಾವೇರಿ ಕೇಳಿದ್ರೆ, ಛೇ ಅಂತ ಹೇಳ್ಬಿಟ್ಟು ಡೂಪ್ಲಿಕೇಟ್ ಅಗಸ್ತ್ಯ ಎದ್ದೋಗ್ಬಿಡ್ತಾನೆ. ಅಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗೊಂದು ಲೈಕ್ ಮಾಡಿ. ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.